ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಹಲೋ ಗೈಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ತೋಟದಲ್ಲಿ ಏನೇನು ನೆಟ್ಟಿದ್ದಾರೆ, ಏನೇನಿದೆ ಅಂತ ನೋಡ್ಕೊ ಬರೋಣ ಅಂತ ಹೋಗ್ತಾ ಇದೀವಿ. ಊರಿಗೆ ಬಂದಿದ್ದೆ ನಾನು, ನೋಡ್ಬೋದು ನಮ್ಮ ದೊಡ್ಡಪ್ಪ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನೈ ನೈ ಸರ್, ನೈ ಸರ್, ಮೇ ನೈ ಸರ್, ನೈ ಸರ್, ನೈ. ನೆಲ್ಲಿಕಾಯಿ ಬೇಕು ಅಂತ ಹೇಳಿದ್ದಾರೆ.
ವೈನ್ ಮಾಡಕನ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ವೈನ್ ಮಾಡಕ್ಕಂತ ನೆಲ್ಲಿಕಾಯಿ ಬೇಕಾಗಿರೋದು.
ಹಾ
ಬನ್ನಿ, ಈಗ ನೆಲ್ಲಿಕಾಯಿ ಸಿಗುತ್ತಾ ಇಲ್ವಾ ಅಂತ ನೋಡಿ. ಫುಲ್ ಜುಗಾಡೆಲ್ಲ ನೋಡಿ, ಬ್ಯಾಗ್ ಎಲ್ಲ ಹೆಂಗಿದೆ ಅಂತ.
ಹಾ
ಬನ್ನಿ, ನೆಲ್ಲಿಕಾಯಿ ಸಿಗುತ್ತಾ ಅಲ್ಲಿ?
ಹಾ
ಇವರೇ ಹತ್ತಿ ಕೊಯ್ತಾರ, ಏನ್ ಕತೆ ನೋಡೋಣ, ಬನ್ನಿ ಹೋಗೋಣ.
ಹಾ
ಹಲಸಿನ ಹಣ್ಣು ಕೂಡ ಇದೆ, ಅದೆಲ್ಲ ನೋಡೋಣ ಏನೇನ್ ಸಿಗುತ್ತೆ ಇವತ್ತು ನಮ್ಮ ಫಾರ್ಮಿಂಗ್ ಅಲ್ಲಿ.
ಹೌದು,
ಫಸ್ಟ್ ಈಗ ನೆಲ್ಲಿಕಾಯಿ ಹುಡ್ಕೊಂಡು ಹೋಗ್ತಾ ಇದೀವಿ. ನೆಲ್ಲಿಕಾಯಿ ಮರ ಇಲ್ಲೇ ಎಲ್ಲೋ ಬರೋದು ಈ ತೋಟದಲ್ಲೇ. ಏನ್ ಎಷ್ಟು ನೆಲ್ಲಿಕಾಯಿ ಇದೆ ನೋಡಿ, ಫುಲ್ ತುಂಬಾ ನೆಲ್ಲಿಕಾಯಿ ಇದೆ ಇಲ್ಲಿ. ಆ ಹಲಸಿನ ಹಾ ಓಕೆ,
ಕಸಿನಲ್ಲಿಗ ಇದು ನೀ ಹೇಳ್ದಲ್ಲ ಬೆಟ್ಟದಂತ, ಬೆಟ್ಟದಲ್ಲ, ಬೆಟ್ಟದ ಇಷ್ಟೇ ಇದಪ್ಪ, ಇಷ್ಟದಪ್ಪ. ಇದು ನೋಡು ಕಸಿ ಹೇಗಿದೆ ಅಂತ.
ಇದು
ಮಾರ್ಕೆಟ್ಲಿ ಒಳ್ಳೆ ಡಿಮಾಂಡ್ ಇದಕ್ಕೆ.
ಓಕೆ.
ಹಾಂ, ಒಂದು ಮೂವತ್ತೈದು ವರ್ಷ ಆಗಿರ್ಬೋದು ಗ್ಯಾರಂಟಿ.
ಇದು ಮರ ಎಷ್ಟು ವರ್ಷ ಆಗಿರ್ಬೋದು? ಮೂವತ್ತೈದು ವರ್ಷ. ಅಬ್ಬಾ. ಬನ್ನಿ, ಈಗ ಹತ್ತಿ ಬೀಳ್ಸೋಣಲ್ಲ, ಈಗ ಹತ್ತಿ ಬೀಳ್ಸೋಣ ಬನ್ನಿ.
ಹಾಂ ಆಯ್ತು.
ಹತ್ತಿ ಬೀಳ್ಸಿದ ನೆಲ್ಲಿಕಾಯಿನ ಈಗ ಎತ್ಕೋತಾ ಇದ್ದೀವಿ. ನೋಡ್ಬೋದು, ಇಲ್ಲಿ ಬ್ಯಾಗ್ ಕೂಡ ತಂದಿದ್ದೀವಿ. ಹಬ್ಬ, ನೆಲ್ಲಿಕಾಯಿ ಇದು ಆ್ಯಕ್ಚುಲಿ ಹೆಲ್ತಿಗೆ ತುಂಬ ಒಳ್ಳೆಯದು. ನಮ್ಮ ದೊಡ್ಡಪ್ಪ ಅವರು ವೈನ್ ಮಾಡ್ತಾರೆ. ವೈನ್ ಮಾಡಿ ನೆಕ್ಸ್ಟ್ ಮಂತ್ ಹಾಲಿಡೇಸ್ ಇದೆ ನನಗೆ, ಹಾಲಿಡೇಸಲ್ಲಿ ವೈನ್ ರೆಡಿ ಆಗಿರುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇಷ್ಟು ಕಷ್ಟಪಡ್ತಾ ಇದ್ದೀನಿ ದೊಡ್ಡಪ್ಪನ ಜೊತೆ, ಇಲ್ಲಾಂದ್ರೆ ನಾನು ಬರ್ತಾನೆ ಇರಲಿಲ್ಲ.
ನಿನ್ ಜನ್ಮಕ್ಕೆ ಹೋಗೋ.
ಇಲ್ಲಿ ಇಲ್ಲೆಲ್ಲ ಭಾರಿ ಕಷ್ಟ ಅಲ್ಲ. ಬನ್ನಿ ಬನ್ನಿ.
ಏ ನಮ್ಮೂರೇ ಬೆಸ್ಟ್ ಮರ, ನಮ್ಮೂರೇ ಬೆಸ್ಟ್.
ಹಾಂ ಹಾಂ
ಮಳೆ ಜಾಸ್ತಿ ಆದ್ರೂ ಬೆಸ್ಟ್ ನಮ್ಮೂರು, ಗೊತ್ತಾಯ್ತಾ?
ಹಾಂ ಹೋಯ್ ಬನ್ನಿ. ಈಗ ಈಗ ನೆಕ್ಸ್ಟ್ ಏನು, ಮಾವಿನಕಾಯಿ ಇದೆಯಾ?
ಮಾವಿನಕಾಯಿ ಅಲ್ಲಿ ಮನೆ ಹತ್ರ ಹೋಗೋಣ, ನೋಡೋಣ.
ಹಾಂ,
ಅಲ್ಲಿ ಹಲಸಿನ ಹಣ್ಣು, ಹಲಸಿನ ಹಣ್ಣು ಗೊತ್ತುಂಟಾ?
ಹಲಸಿನ, ಹಾಂ ಗೊತ್ತು, ಹೋಗೋಣ ಬನ್ನಿ.
ಹಾಂ ಸರಿ
ಇಲ್ಲೇ ಹತ್ರನಾ ಹಲಸಿನ ಹಣ್ಣು ಮರ?
ಇದು ಓ ಅಲ್ಲೇ ಗೇಟ್ ಹತ್ರ. ಹ್ಞೂ
ಹೌದಾ, ಬನ್ನಿ ಹೋಗೋಣ. ಹಲಸಿನ ಮರ ಹತ್ರ ಬಂದಿದ್ದೀವಿ. ಹಣ್ಣಾಗಿದೆಯಲ್ವಾ ಅಂತ ಚೆಕ್ ಮಾಡ್ತಾರೆ ದೊಡ್ಡಪ್ಪ.
ಇಲ್ಲ
ಹಣ್ಣು ಆಗಿಲ್ವಂತೆ ಯಾವುದೂ.
ಹೌದಿಲ್ಲ,
ಆ್ಯಕ್ಚುಲಿ ಹಲಸಿನ ಹಣ್ಣು ಸಿಗುತ್ತೆ ಅಂತ ಎಕ್ಸ್ಪೆಕ್ಟೇಷನಲ್ಲಿ ಬಂದೆ, ಆ್ಯಕ್ಚುಲಿ ಹಲಸಿನ ಹಣ್ಣು ಇಲ್ಲ. ಯಾವುದು ಹಣ್ಣಾಗಿಲ್ವಾ?
ಆಗಿಲ್ಲ.
ಮತ್ತೆ ಹಲಸಿನ ಹಣ್ಣು ಸಿಕ್ಕಿದ್ದೇ ಇಲ್ಲ ಅಲ್ಲ.
ನಾನು ಬೇಡ ಬೇಡ, ಅಲ್ಲಿಂದು ಜೋಳದ ಹೊಲ ಉಂಟು, ಅವ್ರ ಜೊತೆ ಕೇಳಿಬಿಟ್ಟು ನಾಲ್ಕು ಜೋಳ ತರೋಣ ಗೊತ್ತುಂಟ?
ಕೊಡ್ತಾರ ಜೋಳ ಕೊಡ್ತಾರ ಅಲ್ಲಿ?
ಏ ಕೇಳಿರ್ಬೋದು, ಕೇಳಿ ಬರೋಣ.
ಓಕೆ.
ಹಾಂ,
ಇದು ಮತ್ತೆ ಇನ್ನೇನಿದೆ? ಹಲಸಿನ ಹಣ್ಣು ಸಿಗ್ಲಿಲ್ಲ.
ಇಲ್ಲಿ ನೋಡು, ಹಲಸಿನ ಸಿಗಿಲ್ಲ.
ನಾನು ಆಸೆಯಲ್ಲಿ ಹಲಸಿನ ಹಣ್ಣು ಬೇಕು ಅಂತಾನೆ ಬಂದಿದೆ ಆ್ಯಕ್ಚುಲಿ.
ಮಾವಿನ ಹಣ್ಣು ಆಗಿದೆ ಅಂದರೆ ಬೆಳೀಲಿಲ್ಲ.
ಓಕೆ, ಅಂದ್ರೆ ಅದನ್ನ ಉಪ್ಪು ಖಾರ ಹಾಕೊಂಡು ಮಾಡಿ ತಿನ್ಬೋದಲ್ಲ?
ಇನ್ನು ಹಾಂ, ತಿನ್ಬೋದು, ತಿನ್ಬೋದು.
ಓಕೆ, ಚಟ್ನಿ ಅದು ಕುಯ್ಬೋದಾ?
ಚಟ್ನಿ ಮಾಡ್ತಾರೆ.
ಯಾರು ಬೈಯಲ್ಲ?
ಏ ಯಾರು ಇಲ್ಲ.
ಓಕೆ, ಇದು ಇನ್ನೇನಿದೆ?
ಅಯ್ಯೋ,
ಎಳ್ನೀರು ಮರಗಳು ನೋಡಿದೆ, ಎಳ್ನೀರು ಕುಯ್ಬೋದಾ?
ಇನ್ನು ಹಾಂ, ಎಳ್ನೀರು ಕೊಯ್ಬೋದು.
ಓಕೆ,
ಇದು ಅದು ಕೊಯ್ಯೋದು ಯಾರು? ಹಾಂ,
ಕುಯ್ಯೋದು
It was at this moment that he knew. He fucked up.
ಅಲ್ಲಿ ಕೇಳೋಣ, ಏನಾರು ಇಟ್ಟಿರ್ತಾರಲ್ಲ ಅವ್ರು ಕುಯ್ಯೋಕೆ ಮಿಷಿನ್ಗಳು.
ಏಣಿ ಏಣಿ.
ಹಾಂ, ಏನು ಇಟ್ಟಿರ್ತಾರಲ್ಲ
ಏ ಎಲ್ಲಿ ಬೇಕಾದ್ರೂ ಹಲಸಿನ ಬೇಜಾನಿದೆ ನೋಡೋದು ಹಲಸಿನಕಾಯಿ.
ಅಂದ್ರೆ ಅದು ಇನ್ನೂ ಬೆಳಿಬೇಕಾ? ಅದು ಏನು ಇನ್ನೂ ಹಣ್ಣಾಗಿಲ್ಲ
ಬೆಳಿಬೇಕು ಬೆಳಿಬೇಕು. ಇಲ್ಲ, ಒಂದು ಎರಡು ತಿಂಗಳು ಬೇಕು.
ಅಂದ್ರೆ ಈಗ ಸೀಸನ್ ಅಲ್ವಾ ಹಲಸಿನ ಹಣ್ಣು?
ಸೀಸನ್ ಅದು ಒಂದೊಂದು ಕಡೆ ಹಣ್ಣಾಗ್ತದೆ, ಒಂದೊಂದು ಕಡೆ ಆ ಏರಿಯಾದ ಮೇಲೆ, ಗೊತ್ತಾಯ್ತಾ?
ಓಕೆ ಓಕೆ. ಇದೆಲ್ಲ ಇದೆಲ್ಲ ಏನು ಗಿಡ ಇದೆಲ್ಲ?
ಯಾವುದು ಇದು? ಮರಗೆಣಸು ಅಂತ ಹೇಳ್ತಾರೆ ಗೊತ್ತಾ?
ಹಾಂ, ಓಕೆ ಓಕೆ ಓಕೆ.
ಮರಗೆಣಸು. ಹಾಂ.
ನೆಲ್ಲಿಕಾಯಿ ಕುಯ್ಕೊಂಡ್ಬಂದು ತುಂಬ ಸುಸ್ತಾಗಿದೆ. ಈಗ ಎಳ್ನೀರು ಕುಡಿಬೇಕು ಅಂತ ಅನ್ನಿಸ್ತಾ ಇದೆ. ಬನ್ನಿ, ಈಗ ದೊಡ್ಡಪ್ಪ ಎಳ್ನೀರು ಮರ ಹತ್ರ ಕರ್ಕೊಂಡ್ ಬಂದಿದ್ದಾರೆ. ಎಳ್ನೀರು ಕುಯ್ದು ಒಂದು ಎಳ್ನೀರು ಎಲ್ಲಿ ಮತ್ ಸಿಕ್ಕಿದೆ, ಎಳ್ನೀರು ಕುಡಿಯೋಣ ಬನ್ನಿ. ಈಗ ಫಸ್ಟ್ ಕುಯ್ಯೋಣ. ಕುಯ್ಯಕ್ಕೆ ಗೊತ್ತಿಲ್ಲ, ಆದ್ರೂ ಟ್ರೈ ಮಾಡ್ತಾ ಇದ್ದೀನಿ ನಾನು.
Two hours later.
ಎಳ್ನೀರೆಲ್ಲ ಕುಡ್ದಾಯ್ತು, ಊಟ ಎಲ್ಲ ಮಾಡ್ಕೊಂಡ್ಬಂದ್ವಿ. ಈಗ ಮಾವಿನಕಾಯಿ ಅಂದರೆ ಮಾವಿನಕಾಯಿ ತಿನ್ಬೇಕು ಅಂತ ಅನಿಸ್ತಾ ಇತ್ತು. ನೋಡ್ಬೋದು ಇಲ್ಲಿ ಮಾವಿನಕಾಯಿ ಮರ ಇದೆ. ಹತ್ತದ್ ಸ್ವಲ್ಪ ಕಷ್ಟ ಆಗ್ಬೋದು, ಯಾಕಂದ್ರೆ ಇಲ್ಲೆಲ್ಲ ತುಂಬ ಇದೆ, ಏನಂತಾರೆ ಬೇಲಿ ಹಾಕಿದ್ದಾರೆ, ಅಂದರೆ ಫುಲ್ಲು ಪ್ರೊಡಕ್ಷನ್ ಥರ ಹಾಕಿದ್ದಾರೆ. ಹತ್ತೋದು ಕಷ್ಟ. ಅಂದರೆ ಕಲ್ಲು ಹೊಡೆದು ಬೀಳ್ಸೋಣ, ಹತ್ರದಲ್ಲೇ ಇದೆ, ಅಂದರೆ ಸ್ವಲ್ಪ ಹಾರಿದ್ರೆ ಕೂಡ ಸಿಗುತ್ತೆ ಕಲ್ಲು. ನೋಡೋಣ ಬನ್ನಿ, ಹೊಡಿಯೋಣ. ನೋಡೋಣ ಈಗ ಫಸ್ಟು. ಗುರು ತುಂಬ ಹೊತ್ತು ಕಲ್ಲು ಹೊಡೆದು ಹೊಡೆದು ಹೊಡೆದಾದ್ಮೇಲೆ ನೋಡಿ ಫಸ್ಟು ಏನಂತಾರೆ, ಫಸ್ಟು ಒಂದು ಮಾವಿನಕಾಯಿ ಬೀಳ್ಸಿದ್ದೀನಿ. ಇದು ಒಂದು ಎರಡು ಮೂರು ಸಾಕು ಸದ್ಯಕ್ಕೆ ತಿನ್ನೋಕ್ಕಷ್ಟೇ. ತಿನ್ಬೇಕಂತ ಅನಿಸ್ತಾ ಇತ್ತು, ಅದಕ್ಕೆ ಬನ್ನಿ ಇನ್ನೊಂದೆರಡು ಬೀಳ್ಸೋಣ. ಈಗ ಸಖತ್ತಾಗಿದೆ ಆ್ಯಕ್ಚುಲಿ, ನೋಡ್ಬೋದು.
ええええええ。
ಮೂರು ಮಾವಿನಕಾಯಿ ಸಿಕ್ಕಿದೆ. ಬನ್ನಿ ಇದನ್ನ ಏನು ಚಟ್ಪಟ ಚಟ್ಪಟ ಮಸಾಲ ಮಾಡ್ಕೊಂಡು ತಿನ್ನೋಣ. ರೀಲ್ಸಲ್ಲಿ ನೋಡಿ ನೋಡಿ ತುಂಬ ಆಸೆ ಆಗ್ತಿತ್ತು, ಅದಕ್ಕೋಸ್ಕರ ಬೀಳಿಸಿ ತಿಂತಿದೀವಿ. ಬನ್ನಿ ಈಗ ಮನೆಗೆ ಹೋಗಿ ಇದಕ್ಕೆ ಉಪ್ಪು ಖಾರ ಹಾಕೊಂಡು ತಿನ್ನೋಣ, ಸೈಕ್ ಆಗಿರುತ್ತೆ ಅನ್ಸುತ್ತೆ. ಬನ್ನಿ ಹೋಗೋಣ. ಸರಿ, ಈಗ ಬೆಳಗಿಂದ ನಾವು ಎಳ್ನೀರು ಕುಡ್ದಾಯ್ತು, ನೆಲ್ಲಿಕಾಯಿ ತಗೊಂಡಾಯ್ತು, ನೆಕ್ಸ್ಟ್ ಇನ್ನೇನು ಮಾಡಿದ್ವಿ, ಮಾವಿನಕಾಯಿ
ಕೇಳಿ, ಇಲ್ಲಿ ನಾ ಜೋಳ ನೆಟ್ಟಿದ್ದೀನಿ, ಬಾ ಕೇಳೋಣ.
ಇಲ್ಲಿ ಜೋಳ ನೆಟ್ಟಿದ್ದಾರೆ. ನೆಕ್ಸ್ಟ್ ಈಗ ಹಂಟಿಂಗು ಜೋಳ. ಬನ್ನಿ, ರಾತ್ರಿಗೆ ಜೋಳ ಸುಟ್ಕೊಂಡು ತಿನ್ಬೇಕು ಅಂತ ಈಗಲೇ ಬಂದಿದ್ದೀವಿ. ರಾತ್ರಿ ಲೈಟ್ ಗೀಟ್ ಇಲ್ದೇ ಇರೋ ಕಾರಣ ಬರಕ್ ಕಷ್ಟ. ಈಗ ಬನ್ನಿ ಜೋಳ ಕೊಯ್ಯೋಣ. ಇಲ್ಲಿ ಯಾಕೆ ಜೋಳ ನೆಟ್ಟಿರೋದು ಯಾಕೆ ನೀವು?
ಅಯ್ಯೋ, ನಾವು ರೈತರು ಮರೆಯ, ಹಂದಿ ಸಾಕೋರು ಕೊಡಗುನವರು.
ಓ ಹಂದಿ, ಇದು ಏನು ಕಟ್ ಮಾಡಿ ಹಂದಿ ಹಾಕ್ತೀರಾ?
ಅದು ಬೆಳೀತಲ್ಲ, ಬೆಳೆದ ಮೇಲೆ ಬೀಜ ಉದುರಿಸ್ಬಿಟ್ಟು ಪೌಡ್ರ್ ಮಾಡೋದು.
ಓಕೆ. ಹಾಂ
ಪೌಡ್ರ್ ಮಾಡಿಬಿಟ್ಟು ಅದ್ರ ಜೊತೆಲಿ ಅದು ಒಂದೇ ಅಲ್ಲ, ಅದಕ್ಕೆ ಬೇರೆ ಅಂತೆಲ್ಲ ಫುಡ್ಡು ಇದಂಟು, ಅಕ್ಕಿ ಅಕ್ಕಿದು ಅಕ್ಕಿದು ತೌಡು ಅಂತ ಅಂತೆಲ್ಲ ಬರ್ತದು, ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಬೇಯಿಸಿ ಕೊಡೋದು.
ಹಾಂ ಹಾಂ ಭತ್ತದ. ಓಕೆ
ಅಂದರೆ ಹೆಂಗೆ ಬರ್ತಾ ಗೊತ್ತುಂಟು.
ಓಕೆ, ಈ ಹಂದಿ ಸೈಜಲ್ಲಿ ಬರುತ್ತೆ.
ಅಯ್ಯೋ, ಇದು ಯಾಕೆ ಗೊತ್ತಾ, ಒಳ್ಳೆ ಫುಡ್ ಇದು ನಮಗೆ ಹೆಲ್ತಿಗೆ.
ಓಕೆ ಓಕೆ,
ಇದನ್ನು ಸುಲಿದ್ಬಿಟ್ಟು ಕುಕ್ಕರ್ಗೆ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಸುಟ್ಟು ಚೆನ್ನಾಗಿಲ್ಲ, ಇದು ಚೆನ್ನಾಗಿ ಅದರಲ್ಲಿ ಏನು ಪವರಿಲ್ಲ ಇದರಲ್ಲಿ.
ಸುಟ್ರೆ ಚೆನ್ನಾಗಿರುತ್ತಲ್ವಾ ಬೇಯಿಸಿದ್ರೆ? ಓಕೆ,
ಇದನ್ನು ಬೇಯಿಸಿಬಿಟ್ಟು ಮತ್ತೆ ಹಾಗೆ ಕಚ್ಚಿ ತಿನ್ನೋದು.
ಸೂಪರ್ ಆಗಿರುತ್ತೆ. ಬನ್ನಿ ಇವತ್ತು ಆ ರೆಸಿಪಿ ಮಾಡೋಣ ಇವ್ರ ಜೊತೆ ಸೇರ್ಕೊಂಡು. ಬನ್ನಿ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಹೇಳಲ್ಲ ಈ ಸಲ. ಈ ಸಲ ನಮ್ಮ ದೊಡ್ಡಪ್ಪ ಹೇಳ್ತಾರೆ. ದೊಡ್ಡಪ್ಪ ಹೇಳಿ ದೊಡ್ಡಪ್ಪ, ಎಲ್ಲರೂ ಈ ವಿಡಿಯೋ ಫುಲ್ ನೋಡಾದ್ಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ಏನಂತ ಹಾಂ ಮಾಡಿಪ್ಪ, ಲೈಕ್ ಮಾಡಿ, ಸಸ್ ಹಾಂ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಅದು ನಾನು ಹೇಳಿದ್ದು ಹೇಳಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಸಬ್ಸ್ಕ್ರೈಬ್. ಓ ಕರೆಕ್ಟಾಗಿ ಹೇಳ್ಬಿಟ್ರು.
ಹಾಂ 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 ಶೇರ್ ಮಾಡಿ ಅಂತಂದರೆ
ಶೇರ್ ಮಾಡಿ, ಶೇರ್ ಮಾಡಿ ಹೇಳಿ. ಶೇರ್ ಮಾಡೋ ಕೂತ.
ಹಾಂ ಹಾಂ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಶೇರ್ ಮಾಡಿ.
ಹ್ಞೂ ಹಾಂ, ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ.
ಹಾಂ ಹಾಂ ಇಷ್ಟ ಆಗ ಆಗ ನಮಗೂ ಆಗ್ತದೆ, ಒಂದು ಖುಷಿ ಆಗ್ತದೆ, ಓ ನಮ್ಮದು ಇದು ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು.
ಹಾಂ, ಓಕೆ, ಎಲ್ಲರಿಗೂ thank you ಅಂತ ಹೇಳ್ತಾ ಎಲ್ಲರಿಗೂ bye bye.
Bye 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 bye.